ಫ್ರೆಂಡ್ಸ್, ಇನ್ನೂ ನಮ್ಮ ಚಾನಲ್ಗೆ ಸಬ್ಸ್ಕ್ರೈಬ್ ಆಗಿಲ್ಲ ಅಂದ್ರೆ ಮಿಸ್ ಮಾಡ್ದೆ ವಿಡಿಯೋ ಕೆಳಗಡೆ ಇರೋ ರೆಡ್ ಕಲರ್ ಸಬ್ಸ್ಕ್ರೈಬ್ ಐಕನ್ನ ಕ್ಲಿಕ್ ಮಾಡಿ. ಎಲ್ಲ ಹೊಸ ವಿಡಿಯೋಗಳ ಅಪ್ಡೇಟ್ಗಾಗಿ ತಪ್ಪದೆ ಪಕ್ಕದಲ್ಲಿರೋ ಬೆಲ್ ಐಕನ್ ಕೂಡ ಕ್ಲಿಕ್ ಮಾಡಿ. ಚಾಲೆಂಜಿಂಗ್ ಸ್ಟಾರ್ ದರ್ಶನ್ ಅನೇಕ ಸಿನಿಮಾಗಳಿಗೆ ತಮ್ಮ ಧ್ವನಿ ನೀಡಿದ್ದಾರೆ. ಅವೆಲ್ಲವೂ ತಕ್ಕ ಮಟ್ಟಿಗೆ ಯಶಸ್ವಿ ಸಹ ಆಗಿವೆ. ಈಗ ಅವರು ಒಂದು ಹಾಡಿಗೆ ಧ್ವನಿಯಾಗಿ ಬೇಷೆನಿಸಿಕೊಂಡಿದ್ದಾರೆ. ಹೌದು, ಕ್ರೇಜಿ ಸ್ಟಾರ್ ವಿ ರವಿಚಂದ್ರನ್ ಅವರ ದಶರಥ ಸಿನಿಮಾಗಾಗಿ ಒಂದು ಹಾಡನ್ನ ಹೇಳಿದ್ದಾರೆ ದರ್ಶನ್. ಕಥಾನಾಯಕನ ಬಗ್ಗೆ ಪರಿಚಯ ಮಾಡಿಸಲು ಈ ಹಾಡು ಬೇಕಿತ್ತು. ದಚ್ಚು ಪ್ರಾರಂಭದಲ್ಲಿ ಹಾಡು ಹೇಳಲು ಒಪ್ಪಿಕೊಂಡಿರ್ಲಿಲ್ವಂತೆ. ಆದರೆ ನಿರ್ದೇಶಕ ಎಂಎಸ್ ರಮೇಶ್ ಬಿಡ್ಬೇಕಲ್ಲ, ಅವರು ಬರೆದ ಸಾಹಿತ್ಯವನ್ನ ದರ್ಶನ್ ಕೈಯಲ್ಲಿ ಹೇಳಿಸಿದ್ದಾರೆ. ಇದು ಗದ್ಯದ ರೀತಿ ಇದ್ದದ್ದು, ಆಮೇಲೆ ಅದಕ್ಕೆ ಪದ್ಯದ ದಾಟಿ ರೆಕಾರ್ಡ್ ಮಾಡಿಕೊಳ್ಳಲಾಗಿದೆ. ಕಥಾನಾಯಕ ವಿ ರವಿಚಂದ್ರನ್ ಅವರನ್ನ ಪರಿಚಯಿಸೋ ಈ ಹಾಡಿಗೆ ದರ್ಶನ್ ಮೂಲಕ ಹೆಚ್ಚು ಲಿಫ್ಟ್ ಸಿಕ್ಕಂತಾಗಿದೆ ಅಂತಾರೆ ರಮೇಶ್. ದಶರಥ ಚಿತ್ರದಲ್ಲಿ ರವಿಚಂದ್ರನ್ ವಕೀಲನ ಪಾತ್ರ ನಿರ್ವಹಿಸುತ್ತಿದ್ದಾರೆ. ಈ ಚಿತ್ರದಲ್ಲಿ ರವಿಚಂದ್ರನ್ಗೆ ಜೊತೆಯಾಗಿ ಸೋನಿಯಾ ಅಗರ್ವಾಲ್ ಕಾಣಿಸಿಕೊಂಡಿದ್ದಾರೆ. 15 ವರ್ಷಗಳ ನಂತರ ಅವರು ಕನ್ನಡಕ್ಕೆ ಕಮ್ಬ್ಯಾಕ್ ಮಾಡ್ತಾ ಇರೋದು ವಿಶೇಷ. ಸೋನಿಯಾ ಅಗರ್ವಾಲ್ ಈ ಹಿಂದೆ ಚಂದು ಸಿನಿಮಾದಲ್ಲಿ ನಾಯಕಿಯಾಗಿ ಸುದೀಪ್ ಜೊತೆ ಅಭಿನಯಿಸಿದ್ರು. ಇದು ಆಧುನಿಕ ರಾಮಾಯಣದ ಕತೆ, ಆದರೆ ಇಲ್ಲಿ ಸೀತೆ ಇಲ್ಲ. ದಶರಥನ ಮಗಳು ಶಾಂತಾಳನ್ನ ಋಷ್ಯ ಶೃಂಗನನ್ನ ವರಿಸಿದ್ಲು. ಇದಕ್ಕೆ ಆಧುನಿಕ ಟಚ್ ನೀಡಿ ಸಿನಿಮಾ ಮಾಡಲಾಗಿದೆ ಅಂತ ನಿರ್ದೇಶಕರು ಈ ಮೊದಲು ಹೇಳಿಕೊಂಡಿದ್ರು. ಮೇಘಾಶ್ರೀ ಮತ್ತೊಂದು ಮುಖ್ಯ ಪಾತ್ರದಲ್ಲಿದ್ದಾರೆ. ಗುರು ಕಿರಣ್ ರಾಗ ಸಂಯೋಜನೆ, ವಿ ರವಿಚಂದ್ರನ್ ಪೆಟ್ ಛಾಯಾಗ್ರಾಹಕ ಸೀತಾರಾಮ್ ಜೊತೆಯಾಗಿದ್ದಾರೆ. ಇನ್ನು ಈ ಸಿನಿಮಾ ಫೆಬ್ರವರಿಯಲ್ಲಿ ಬಿಡುಗಡೆಯಾಗೋ ಸಾಧ್ಯತೆ ಇದೆ. ಅಂದ್ಹಾಗೆ ಕ್ರೇಜಿ ಸ್ಟಾರ್ ರವಿಚಂದ್ರನ್ ಅಭಿನಯಿಸಿರೋ ದಶರಥ ಚಿತ್ರಕ್ಕಾಗಿ ಪದ್ಯದ ಧಾಟಿಯಲ್ಲಿರೋ ಸಾರಥಿಯ ವಾಯ್ಸ್ ಅಲ್ಲಿ ಮೂಡಿ ಬಂದಿರೋ ಈ ಹಾಡನ್ನ ಕೇಳಲಿಕ್ಕೆ ನೀವೆಷ್ಟು ಕಾತುರದಿಂದ ಕಾಯ್ತಾ ಇದ್ದೀರಾ ಅನ್ನೋದನ್ನ ಮಿಸ್ ಮಾಡದೆ ಕಮೆಂಟ್ ಬಾಕ್ಸ್ ಅಲ್ಲಿ ಡಿ ಬಾಸ್ ಅಥವಾ ಕ್ರೇಜಿ ಸ್ಟಾರ್ ಅಂತ ಕಮೆಂಟ್ ಮಾಡಿ ನಿಮ್ಮ ಅನಿಸಿಕೆ ಅಭಿಪ್ರಾಯಗಳನ್ನ ತಿಳಿಸಿ. ಪಕ್ಕ ಡಿ ಬಾಸ್ ಮತ್ತು ಕ್ರೇಜಿ ಸ್ಟಾರ್ಸ್ ಫ್ಯಾನ್ಸ್ ಆಗಿದ್ರೆ ಮಿಸ್ ಮಾಡದೆ ವಿಡಿಯೋಕ್ಕೊಂದು ಲೈಕ್ ಕೊಟ್ಟು ಈಗಲೇ ಈ ಸುದ್ದಿನ ಎಲ್ಲಾ ಸ್ನೇಹಿತರಿಗೂ ಶೇರ್ ಮಾಡಿ. Thank you.